ನಿಂಗೆ ಮಾಡ್ಕೊಟ್ಟಿವಲ್ಲ, ನಿಂಗೆ ಮನೆ ಇವತ್ತು ನಿನಗೆ ಮನೆ ಒಳಗ್ ಕೂರಿಸ್ತೀವಲ್ಲ ನಿಂಗೆ.
ಮಾಡ್ಕೊಟ್ಟಿದ್ ಖುಷಿ ಉಂಟಾ ಇಲ್ಲ?
ಇವತ್ತು ಇವತ್ತು ಸ್ವತಂತ್ರ ದಿನಾಚರಣೆ, ಆ ಹದಿನೈದನೇ ತಾರೀಕು ನೋಡು. ಇವತ್ತು ನಿನ್ ಮನೆ ಒಳಗ್ ಹೋಗ್ತೀವಿ ಇವತ್ತು ಅಲ್ವಾ? ಚೆನ್ನಾಗ್ ಹಾ ಚೆನ್ನಾಗಾಗಿದ್ಯಾ?
ಸ್ವತಂತ್ರ ಆಗೋಗ್ತಾರೆ ಸರ್.
ಸಾಕು.
ಕೇಳಲ್ಲ.
ಹ್ಮ್ ಅಳ್ಬೇಡ ಅಳ್ಬೇಡ, ಆಯ್ತಲ್ಲ.
ನೋಡಿ, ಒಳ್ಳೆ ಕೆಲಸ ಆತಲ್ಲ.
ಹ್ಮ್ ಅದು ಮಾಡ್ತೀನಿ ಮಾಡ್ಕೊಡ್ತೀನಿ, ಸರಿನಾ?
ಸರ್, ಗ್ಯಾಸಿನ
ಚೆನ್ನಾಗಿರು, ಆರಾಮಾಗಿರು. ಏನೋ ನೀನು ಇತ್ತೀಚೆಗೆ ಮಳೆ ಬಂದಂತ ಸಂದರ್ಭದಲ್ಲಿ ಮನೆಯ ಕೆಲವು ಇದು ಮುರಿದೋಗಿತ್ತು ಮತ್ತೆ ಹಾನಿಯಾಗಿತ್ತು. ಆ ಸಂದರ್ಭದಲ್ಲಿ ನಾನು ಬಂದು ಇಲ್ಲಿ ಭೇಟಿ ಕೊಟ್ಟಿದ್ದೆ. ಅವತ್ತು ಅಜ್ಜಿಗೆ ಸಹಕಾರ ಮಾಡಿ ಹೋಗಿದ್ದೆ. ಆನಂತರ ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೇಳಿದೆ, ಈಗ ಅಜ್ಜಿ ಒಂದು ಮನೆ ಕೊಟ್ಕೊ ಮಾಡ್ಕೊಡ್ಬೇಕಂತ ಹೇಳಿದೆ. ಇವತ್ತು ಎಲ್ಲ ಡೋರು ಹಾಕಿಸಿ, ಇದೆಲ್ಲ ಹಾಕಿ, ಸಿಮೆಂಟ್ ಎಲ್ಲ ಮಾಡಿಸಿ, ಎರಡು ಮೇಲ್ಗಡೆ ಬಿದ್ದೋಗಕ್ಕಾಗಿತ್ತು, ಅದನ್ನು ಹೈಟ್ ಮಾಡಿಬಿಟ್ಟು ಎರಡು ಸೈಡಿನ ಮಾಡಿ ಹಾಕಿ ಇವತ್ತು ಒಂದು ಒಳ್ಳೆ ಒಂದು ಮನೆ ಮಾಡಿ ಕೊಟ್ಟಿದ್ದಾರೆ. ಮೂರು ರೂಮ್ ಆಗಿದೆ. ಅದ್ರ ಜೊತೆಗೆ ಒಂದಿಷ್ಟು ರೇಷನ್ನು, ಚಾಪೆ ಆವತ್ತು ಹೊದಿಲಿಕ್ಕೆ ಎಲ್ಲ ಕೊಟ್ಟಿದ್ದೀವಿ. ಅವಳು ಚೆನ್ನಾಗಿರ್ಬೇಕು ಅನ್ನೋದು ಪಾಪ ನನ್ನ ಹತ್ರ ಕಣ್ಣೀರು ಹಾಕಿದ್ರು ಅವತ್ತು. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಪಾಪ ಅವಳು ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಇವತ್ತು ಹದಿನೈದನೇ ತಾರೀಕು ನಾನು ಅವತ್ತೇ ನಾವು ಅಜ್ಜಿ ಬಗ್ಗೆ ಬಿಟ್ಕೊಡ್ಬೇಕು ಮನೆ ಅಂತ ಹೇಳಿದ್ದು, ಇವತ್ತು ಎಲ್ಲ ಬಿಟ್ಕೊಟ್ಟಿದ್ದಾರೆ. ಅಜ್ಜಿ ಸುಖಕರವಾಗಿರ್ಲಿ ಈ ಈ ಸಂದರ್ಭದಲ್ಲಿ ಅಮ್ಮ ಚೆನ್ನಾಗಿರ್ಬೇಕಂತ ನಾವೆಲ್ಲರೂ ಭಾವನೆ. ಹಿಂದೆನೂ ನಾವು ಆ ಅಜ್ಜಿ ಬಂದಂತ ಆ ಸಂದರ್ಭದಲ್ಲಿ ದುಡ್ಡು ಕೊಟ್ಟೋಗಿದ್ವಿ, ರೇಷನ್ಗೆಲ್ಲ ಕೊಟ್ಟೋಗಿದ್ದೀನಿ. ಈಗ ಅವಳಿಗೆ ಏನು ಅವಶ್ಯಕತೆ ಇದೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನನ್ನ ಪಕ್ಷದ ಮುಖಂಡರುಗಳಿಗೆ ಯಾರು ಮಾಡಿದ್ದಾರೆ ಅವರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಇದೇ ತರ ಯಾವುದೇ ಸಮಸ್ಯೆ ಇದ್ದಂಥ ವ್ಯಕ್ತಿಗಳಿಗೆ ಸಾರ್ವಜನಿಕವಾಗಿ ಎಲ್ಲರೂ ಈ ತರ ಮಾಡಿದರೆ ಪಾಪ ಅವ್ರ ಬದುಕು ಬೆಳಕಾಗುತ್ತೆ ಅಂತ ಆಗುತ್ತೆ. ಯಾಕಂದ್ರೆ ಪಾಪ ಏನು ಮಾಡೋಕ್ಕಾಗಲ್ಲ, ಅವರಿಗೆ ಏನು ಮಾಡುವಂಥ ಶಕ್ತಿ ಇಲ್ಲ. ಹಾಗಾಗಿ ಅವ್ರಿಗೆ ಮುಂದೆ ಒಂದು ಗ್ಯಾಸ್ ಅಂತ ಬೇಕಂತ ಗ್ಯಾಸನ್ನು ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಅದು ಹುಷಾರೇ ಮಾಡ್ಬೇಕು. ಪಾಪ ಇವಳು ಏನೋ ಹಚ್ಚಿ ಏನ್ ಮಾಡ್ತಾರೋ ಗೊತ್ತ, ಅದು ಭಯ ನಮ್ಗೆ. ಇವನು ಇರೋದ್ರಿಂದ ಪರವಾಗಿಲ್ಲ. ಹಾಗಾಗಿ ಇವತ್ತು ಈ ಮನೆಯನ್ನ ಅವರಿಗೆ ಹಸ್ತಾಂತರ ಆಗಿ ಕೊಟ್ಟಿದ್ದೀವಿ. ಇವತ್ತಿಂದ ಅವ್ರು ಇಲ್ಲೇ ಉಳಿಬೇಕು, ಸರಿನಾ? ಒಳ್ಳೇದಾಗ್ಲವ್ವ. ಚೆನ್ನಾಗಿ ಬಾಗಿಲು ಗೀಗಿಲೆಲ್ಲ ಸೇಫ್ಟಿ ಆಗಿದೆ ಆಯ್ತಾ?
ಎರಡು ಕಬ್ಬನ್ ಬಾಗ್ಲೆ.
ಕಬ್ಬಿಣ ಬಾಗಿಲು ಎರಡು ಮಾಡ್ಕೊಟ್ಟಿದ್ದಾರೆ. ನೀನ್ ಆರಾಮಾಗಿರು.
ಸರಿ ಹಿಂದೆ.
ಏನೋ ಅವನೆಲ್ಲೋದ್ನ?
ಇಲ್ಲ ಇಲ್ಲ ಏ ಧರ್ಮ ಬಾ ಇಲ್ಲಿ.
ಧರ್ಮ ಧರ್ಮ
ಹಾ, ಅವನಿಗೆ ಹೇಳ್ತೀನಿ ಹೇಳ್ತೀನಿ
ಇಲ್ಲಿ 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 ಇಲ್ಲಿ
ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಧರ್ಮ ನೋಡ, ಹುಷಾರೇ ನೋಡ್ಕ ಅವನ್ನ, ಗೊತ್ತಾಯ್ತಾ? ಅವಳಿಗೆ ಯಾವ್ದು ಇದಾಗಬಾರ್ದು. ಇನ್ನು ಸರಿಯಾಗಿದೆ ತಾನೇ ಈಗ? ಆಮೇಲೆ ನೋಡೋಣ ಮುಂದಕ್ಕೆ ಏನ್ ಮಾಡ್ಬೇಕು. ಆ ಪ್ಲಾಸ್ಟರ್ ಆಮೇಲೆ ಮಳೆಗಾಲ ಕಳ್ಸೋದು ಮಾಡ್ಸೋಣ ಕ್ಲೀನಾಗಿ. ಸದ್ಯಕ್ಕೆ ಇರ್ರಿ ಈಗ. ಹಾ, ಮನೆ ಇಲ್ಲ ಅಂತ ಏನ್ ಕೊರಗ್ತಿದ್ದಲ್ಲ, ಈಗ ಬಂತ? ಖುಷಿ ಆಗಿದ್ಯಾ? ಅದೆಲ್ಲ ಇದೆ, ಆರಾಮಾಗಿ.